ಸ್ನೇಹಿತರೆ ನಮಸ್ಕಾರ, ಸರ್ಕಾರಿ ಮಾಹಿತಿ ಕನ್ನಡ ಚಾನಲ್ಗೆ ನಿಮಗೆಲ್ರಿಗೂ ಸುಸ್ವಾಗತ. ಇವತ್ತಿನ ವಿಷಯದಲ್ಲಿ yuvanidhi scheme ಬಗ್ಗೆ ನಾನು ಮಾಹಿತಿ ಕೊಡ್ಲಿಕ್ಕೆ ಬಂದಿದ್ದೀನಿ. ಯೋಜನೆಗೆ ಅಪ್ಲೈ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಚಿಕ್ಕದಾಗಿ ಚೊಕ್ಕದಾಗಿ ಹೇಳ್ಬಿಡೋಣ. ಸೊ Yuvanidhi ಸ್ಕೀಮ್ಗೆ 2022 ಮತ್ತು 2023ನೇ ಇಸ್ವಿಲಿ ಪಾಸಾಗಿರ್ತಕ್ಕಂಥ 2022 ಮತ್ತು 23ನೇ ಇಸ್ವಿಲಿ B.Ed ಪಾಸಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ಸ್ಕೀಮ್ಗೆ ಅರ್ಜಿ ಹಾಕಲು ಅವಕಾಶ ಇರುತ್ತದೆ. ಅದಾದಮೇಲೆ 2022-23ರಲ್ಲಿ BA diploma ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಸಹ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದಾಗಿದೆ. ಈ ಒಂದು ಯೋಜನೆಗೆ ಬೇಕಾಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಏನೇನು ಅನ್ನೋದು ನೋಡೋದಾದರೆ, ಮೊದಲಿಗೆ ಆ B.Ed ಮಾಡಿರ್ತಕ್ಕಂಥ ಸರ್ಟಿಫಿಕೇಟ್ಸ್ ಬೇಕಾಗುತ್ತೆ, ಪಾಸಾಗಿರ್ತಕ್ಕಂಥ ಸರ್ಟಿಫಿಕೇಟು. ಇವರು 2022-23ನೇ ಇಸ್ವಿಲಿ ಜನವರಿ ಅಥವಾ ಫೆಬ್ರವರಿ ಹಂಗೆ ಪಾಸ್ ಆಗಿದ್ರು ಅಂದರೆ ಅಲ್ಲಿಂದ 180 ಡೇಸ್ ಒಳಗೆ ಮಾತ್ರ. ಸಾರಿ, ಬೇಡ. ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತೆ ಅಂತ ನೋಡೋದಾದರೆ, ಮೊದಲಿಗೆ ಆ ಒಂದು ವ್ಯಕ್ತಿಯ ಆಧಾರ್ ಕಾರ್ಡ್, ಅವ್ರದ್ದು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್, ಬ್ಯಾಂಕ್ ಪಾಸ್ಬುಕ್ ಮತ್ತು 6 ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್, ಅದರ ಜೊತೆಗೆ ನಾನು ನಿರುದ್ಯೋಗಿ, ಇನ್ನು ನಾನು ಯಾವುದೇ ಉದ್ಯೋಗ ನನಗೆ ಸಿಕ್ಕಿಲ್ಲ ಅನ್ನೋದು ಒಂದು ನಿರುದ್ಯೋಗ ಪ್ರಮಾಣ ಪತ್ರ ಸಿಗುತ್ತೆ. ಅದನ್ನು ಕೂಡ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ನಿಮಗೆ ನಿರುದ್ಯೋಗಿ ಪ್ರಮಾಣ ಪತ್ರ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆ ನಿರುದ್ಯೋಗಿ ಪ್ರಮಾಣ ಪತ್ರ ಎಲ್ಲಿ ಸಿಗುತ್ತೆ, ಅದನ್ನು ನೀವು ಯಾವ ಥರ ರೆಡಿ ಮಾಡ್ಕೋಬೇಕು ಅದನ್ನು ಕೂಡ ನಾನು ಹೇಳಿದ್ದೀನಿ. ಮತ್ತು ಈ ಡಾಕ್ಯುಮೆಂಟ್ಸ್ ಎಲ್ಲ ಎಷ್ಟು MB ಒಳಗಿರಬೇಕು ಅನ್ನೋದು ಕೂಡ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ, ಅದರಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಅದಕ್ಕಿಂತ ಮೊದಲು ಬೇಕಾಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ನೋಡೋದಾದರೆ Aadhaar card, bank passbook, 6 months statements, bank statement ಮತ್ತು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಗೂ ನಿವಾಸಿ ದೃಢೀಕರಣ ಪತ್ರ, ಅದರ ಜೊತೆಗೇ ಅವರ ಒಂದು ಪದವಿ ಮುಗಿದ ನಂತರ ಬರ್ತಕ್ಕಂಥ ಸರ್ಟಿಫಿಕೇಟ್ಗಳು. ಸೊ ವಿದ್ಯಾಭ್ಯಾಸಕ್ಕೆ ಎಜುಕೇಷನ್ ಸರ್ಟಿಫಿಕೇಟ್ಸ್ ಏನಿರುತ್ತಲ್ಲ ಆ ಒಂದು ಸರ್ಟಿಫಿಕೇಟ್ಸ್ಗಳನ್ನ ಕೂಡ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಇನ್ನು ಕೊನೆಯದಾಗಿ ಈ ಒಂದು ಯೋಜನೆಗೆ ನೀವು ಎಲ್ಲಿ ಅಪ್ಲೈ ಮಾಡಬಹುದು ಅನ್ನೋದಾದರೆ, Yuvanidhi ಯೋಜನೆಗೆ ಅಪ್ಲೈ ಮಾಡಲು ಡಿಸೆಂಬರ್ 21ನೇ ತಾರೀಕು 2023ನೇ ಇಸ್ವಿಯಿಂದ ಈ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಇರೋದ್ರಿಂದ ನೀವು ಡಾಕ್ಯುಮೆಂಟ್ಸ್ನೆಲ್ಲ ಇವಾಗಲೇ ರೆಡಿ ಮಾಡಿಟ್ಕೊಂಡು ಡಿಸೆಂಬರ್ 21ನೇ ತಾರೀಕಿಂದ ನಿಮ್ಮ ಹತ್ತಿರದ sevasindhu ಪೋರ್ಟಲಲ್ಲಿ ಹೋಗಿ ನೀವು ಈ ಒಂದು Yuvanidhi ಸ್ಕೀಮ್ಗೆ ಅಪ್ಲೈ ಮಾಡ್ಬೋದು. ನೀವೇ ಸ್ವಂತ ಅಪ್ಲೈ ಮಾಡೋದಾದರೆ sevasindhu ಪೋರ್ಟಲ್ನ ಪಾಸ್ವರ್ಡ್ ಮತ್ತು ID ನಿಮ್ಮ ಹತ್ರ ಇದ್ದರೆ ನೀವೇ ಕೂಡ ಮಾಡ್ಬೋದು. ಅಥವಾ ನಿಮ್ಮ ಹತ್ರ sevasindhu ಪೋರ್ಟಲ್ ಇಲ್ಲ ಅಂತ ಅಂದರೆ ನೀವು ಜನವರಿವರೆಗೂ ವೆಯ್ಟ್ ಮಾಡಿದರೆ ಜನವರಿ 1ನೇ ತಾರೀಕಿಂದ ಮೊಬೈಲಲ್ಲೇ Yuvanidhi ಸ್ಕೀಮ್ನ ಒಂದು ಹೊಸ ಅಪ್ಲಿಕೇಶನ್ನ ನಮ್ಮ ಕರ್ನಾಟಕ ಸರ್ಕಾರ ರೆಡಿ ಮಾಡ್ತಿದ್ದೆ, ಸಾರಿ, ಕರ್ನಾಟಕ ಸರ್ಕಾರ ಬಿಡುಗಡೆಗೊಳಿಸ್ತಾ ಇದೆ. ಸೊ ಆ ಒಂದು ಮೊಬೈಲ್ ಅಪ್ಲಿಕೇಶನ್ ಮುಖಾಂತರ ಕೂಡ ನೀವು ಈ Yuvanidhi ಸ್ಕೀಮ್ಗೆ ಅಪ್ಲಿಕೇಶನ್ನ ಸಲ್ಲಿಸ್ಬೋದು. ಅಲ್ಲಿವರೆಗೂ ನೀವು ವೆಯ್ಟ್ ಮಾಡೋದಾದರೆ ವೆಯ್ಟ್ ಮಾಡ್ಬೋದು, ಇಲ್ಲ ಅಂತಂದರೆ ನೀವು sevasindhu ಪೋರ್ಟಲ್ಗೆ ಡಿಸೆಂಬರ್ 21, ಇದೇ ತಿಂಗಳ ಅಂದರೆ ಡಿಸೆಂಬರ್ 21ನೇ ತಾರೀಕಿನ ನಂತರ, ಅಂದರೆ 21ನೇ ತಾರೀಕಿಗೆ ಕೂಡ ನೀವು ಹೋಗಿ ಅಪ್ಲೈ ಮಾಡ್ಬೋದು. ಡಿಸೆಂಬರ್ 21ರಿಂದ ನೀವು ಈ ಒಂದು Yuvanidhi ಸ್ಕೀಮ್ಗೆ ಅರ್ಜಿನ ಹಾಕಲಿಕ್ಕೆ ಅವಕಾಶ ಇರುತ್ತೆ. ಸ್ನೇಹಿತರೆ, ನಾನು ನೀಡಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಜಸ್ಟ್ ಒಂದು ಲೈಕ್ ಆ್ಯಂಡ್ ಒಂದು ಕಾಮೆಂಟ್. ನಿಮಗೆ ಬೇರೆ ಯಾವ ವಿಷಯದ ಬಗ್ಗೆ ಮಾಹಿತಿ ಅನ್ನೋದು ಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದು ಮಾಹಿತಿ ಕೊಡಿ. ಬೇರೆ ಯಾವ ವಿಷಯದ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿದರೆ ನಾನು ಆ ಒಂದು ವಿಷಯದ ಬಗ್ಗೆ ಕೂಡ ವಿಡಿಯೋ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.